ಗೃಹಜ್ಯೋತಿ ದುಡ್ಡು ಸರ್ಕಾರ ಕೊಡದಿದ್ರೆ ಈಗ ಜನರಿಂದಲೇ ವಸೂಲಿ, ಎಸ್ಕಾಂಗಳ ಪ್ರಸ್ತಾವನೆಗೆ ಈಗ ಬಿಜೆಪಿ ಕಿಡಿಕಾಡ್ತಿದ್ದಾರೆ. ವೀಕ್ಷಕರೇ, ಕರ್ನಾಟಕ congress ಸರ್ಕಾರದ ಮಹತ್ವಾಕಾಂಕ್ಷೆಯ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ ಗೃಹಜ್ಯೋತಿ ಯೋಜನೆಯು ಶೀಘ್ರದಲ್ಲೇ ಎಸ್ಕಾಂಗಳು ಅಂತ್ಯ ಹಾಡಲಿವೆ ಅನ್ನೋ ಒಂದು ಸುದ್ದಿ ಈಗ ಹರಿದಾಡ್ತಿದೆ. ಇದ್ರ ಸುತ್ತ ಹಲವಾರು ಈಗ ಅನುಮಾನ ಕೂಡ ಈಗ ಹುಟ್ಕೊಂಡಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈಗ ಸದ್ಯ ಮೂರು ನಾಲ್ಕು ತಿಂಗಳಿಂದ ಈಗ ಎಸ್ಕಾಂಗಳಿಗೆ ಇಲ್ಲಿ ಸರ್ಕಾರ ಹಣನ ಪಾವತಿಸಿಲ್ಲ. ಇವಾಗ ಗೃಹಜ್ಯೋತಿ ಹಣನ ಸರ್ಕಾರ ಮುಂಚಿತವಾಗಿ ಅಲ್ಲಿ ಪಾವತಿ ಮಾಡಬೇಕು, ಇಲ್ಲ ಆದ್ರೆ ಆ ದುಡ್ಡನ್ನ ಜನರಿಂದಲೇ ವಸೂಲಿ ಮಾಡಲು ಅವಕಾಶ ಕೊಡಿ ಅಂತಂದ್ಬಿಟ್ಟು ಇಲ್ಲಿ ಎಸ್ಕಾಂ ಅವರು ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಕ್ಕೆ ಮನವಿ ಕೂಡ ಮಾಡಿದ್ದಾರೆ. ಇನ್ನು ಒಂದು ವೇಳೆ ಈ ಪ್ರಸ್ತಾವನೆಗೆ ಇವಾಗ ಅವ್ರು ಏನ್ ಕೇಳಿದ್ದಾರೆ ಅನುಮತಿ, ಆ ಅನುಮತಿ ಸಿಕ್ಕರೆ ಎಸ್ಕಾಂಗಳು ವಿದ್ಯುತ್ ಬಿಲ್ಲನ್ನ ಗ್ರಾಹಕರಿಂದಲೇ ವಸೂಲಿ ಮಾಡಲಿದೆ. ಹಾಗಾದ್ರೆ ಇನ್ ಮುಂದೆ ಗೃಹಜ್ಯೋತಿ ಯೋಜನೆ ಈಗ ಒಂದು ಏನೊಂದು ಫ್ರೀ ಕರೆಂಟ್ ಬಿಲ್ ಸಿಗ್ತದೆ, ಆ ಕರೆಂಟ್ ಬಿಲ್ ಸಿಗೋದು ಈಗ ಡೌಟ್ ಅಂತ ಕೂಡ ಹೇಳಲಾಗ್ತದೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಇಷ್ಟು ದಿನ ಕರೆಂಟ್ ಬಿಲ್ಲು ಫ್ರೀಯಾಗಿ ಸಿಗ್ತಾ ಇತ್ತು, ಕೋಟ್ಯಾಂತರ ಜನ ಇಲ್ಲಿ ಈ ಒಂದು ಗೃಹಜ್ಯೋತಿ ಬಳಕೆನ ಯೂಸ್ ಮಾಡ್ಕೊಂಡಿದ್ರು. ಈಗ ಸದ್ಯದಲ್ಲೇ ಇದು ಕೂಡ ಎಂಡ್ ಆಗ್ತದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.